ಸೂಪರಾಗಿದೆ. ಸ್ವಲ್ಪನೇ ಸ್ವಲ್ಪ ನೀರಿತ್ತಲ್ಲ, ಅದನ್ನು ಕೂಡ ಹಾಕ್ಕೊಂಡ್ಬಿಡ್ತೀನಿ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ. ತಿಕ್ನೆಸ್ ನೋಡ್ಕೊಂಡು ಹಾಕ್ಕೊಳ್ಳಿ. ಮಸಾಲ ಅಂದರೆ ಗಟ್ಟಿ ಇರುತ್ತೆ, ತೀರಾ ತೆಳ್ಳಗೆ ಮಾಡಿದ್ರೆ ಅದು ಸಾರು ಥರ ಆಗಿಬಿಡುತ್ತೆ. ಆದ್ದರಿಂದ
ನಮಸ್ಕಾರ ಎಲ್ಲರಿಗೂ, Bombat Kitchenಗೆ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಚಿಕನ್ನ ಗ್ರೇವಿ ಥರ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಹಾಗೂ ಎಣ್ಣೆನ ಬಳಸ್ತೇನೆ. ಇಲ್ಲಿ ನೋಡಿ, ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ಒಂದು ಸ್ಪೂನಷ್ಟು ನಾನು ಇಲ್ಲಿ ತುಪ್ಪನ ಹಾಕ್ತಾಯಿದ್ದೀನಿ, ಫ್ರೆಶ್ ತುಪ್ಪ, ಇವಾಗೆ ಮಾಡಿರುವಂಥ ತುಪ್ಪ. ನಂತರ ಇಲ್ಲಿ ನಾನು chicken ತೊಗೊಂಡಿದ್ದೀನಿ. ನೋಡಿ, chicken ಇದೆ ಒಂದು 1/4 kg. ಇದು ಸ್ವಲ್ಪನೇ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ದೊಡ್ಡ ದೊಡ್ಡ ಪೀಸ್ ಇದೆ, ಸಣ್ಣದಾಗಿ ಕಟ್ ಮಾಡಿಲ್ಲ ನಾನು. ಈ ರೀತಿ ಮಾಡ್ಕೊಳ್ಳಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಹಾಗೂ ತಿನ್ನೋಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ನೋಡಿ, ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿದ್ಮೇಲೆ ಡೈರೆಕ್ಟಾಗಿ chicken ಹಾಕ್ತಾಯಿದ್ದೀನಿ. ಚಿಕನ್ನ 2-3 ಸರಿ ತೊಳೆದಿದ್ದೀನಿ. ನಂತರ ಇಲ್ಲಿ ತುಪ್ಪದಲ್ಲಿ ನಾನು ಚಿಕನ್ನ ಹಾಕಿ ಇದನ್ನು ಸ್ವಲ್ಪ ನಾವು ಬಾಡಿಸ್ಕೋಬೇಕಾಗುತ್ತೆ. ಈ ರೀತಿ ಮಾಡ್ಕೊಂಡು ನೋಡ್ಕೊಳ್ಳಿ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮತ್ತು ಗ್ರೇವಿ ಇರುತ್ತಲ್ವ, ಅನ್ನದ ಜೊತೆ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನೋಡಿ, chicken ಹಾಕಿದ ಕೂಡ ಸ್ವಲ್ಪ ಸ್ವಲ್ಪ ಕೆಳಗಡೆ ಹಿಡ್ಕೊಳ್ಳುತ್ತೆ. ಸ್ವಲ್ಪ ಹೊತ್ತು ಆದಮೇಲೆ ಅದನ್ನು ನಾವು ಈ ರೀತಿಯಾಗಿ ಟರ್ನ್ ಮಾಡ್ಕೋಬೇಕು. ನೋಡಿ, ಈಗ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ನಮ್ಮ ಚಿಕನ್ದು. ನಂತರದಲ್ಲಿ ಇದಕ್ಕೆ ಕೆಲವು ಐಟಮ್ಗಳನ್ನು ಹಾಕಿಬಿಟ್ಟು ಇದನ್ನು 3 ವಿಸಲ್ ಹಾಕ್ಸಿದ್ರೆ ತುಂಬ ಸಿಂಪಲಾಗಿ ರೆಡಿ ಆಗುತ್ತೆ. ನೋಡಿ, ನಂತರ ಯಾವ್ಯಾವ ಐಟಮ್ ಹಾಕೋಣ ಅಂದರೆ, ಇಲ್ಲಿ ನಾನು ಹಾಕಿದ್ದೀನಿ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ, ಮನೆಯಲ್ಲೇ ಮಾಡಿರುವಂಥ ಅರಿಶಿನ. 1/4 ಟೀ ಸ್ಪೂನಷ್ಟು ಇದಕ್ಕೆ ಗರಂ ಮಸಾಲ ಹಾಕಿದ್ದೀನಿ, 1/4 ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಅಂದರೆ ಖಾರದ ಪುಡಿ ಹಾಕಿದ್ದೀನಿ, 1/4 ಟೀ ಸ್ಪೂನಷ್ಟು ಇದಕ್ಕೆ ಕೊರಿಯಾಂಡರ್ ಪೌಡ್ರು. ಇಷ್ಟನ್ನು ಹಾಕಿಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ನಂತರದಲ್ಲಿ ಇದನ್ನು ವಿಸಲ್ ಹಾಕಬೇಕಾಗುತ್ತೆ. ನೋಡಿ, ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ತುಂಬ ಸಿಂಪಲಾಗಿ ರೆಡಿ ಆಗುತ್ತೆ ಹಾಗೂ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಐಟಮ್ ಏನು ಹಿಡಿಯೋದಿಲ್ಲ ಅದಕ್ಕೆ. ನೋಡಿ, ನಂತರದಲ್ಲಿ ಮಿಕ್ಸ್ ಚೆನ್ನಾಗಾದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಉಪ್ಪನ್ನು ಹಾಕೋದು ಮರಿಬೇಡಿ, ಯಾಕಂದರೆ ನಾವು chicken ಬೇಯಿಸಿದ ಮೇಲೆ ಸಪ್ಪೆ ಸಪ್ಪೆ ಅನಿಸ್ಬಿಡುತ್ತೆ. ಆದ್ದರಿಂದ ಉಪ್ಪನ್ನು ಹಾಕೇ ಹಾಕಿ ನಂತರದಲ್ಲಿ ಮತ್ತೊಂದು ಸಲ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ನಾನಿಲ್ಲಿ ಚಿಕನ್ ಗ್ರೀನ್ ಮಸಾಲ ಮಾಡ್ತಾಯಿದ್ದೀನಿ, ಅಂದರೆ ಗ್ರೀನಾಗಿ ಬರುತ್ತೆ ನಮಗೆ ಮಸಾಲ, ಇದು ತುಂಬ ರುಚಿಯಾಗಿರುತ್ತೆ. ನೋಡಿ, ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ, ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡಿ, ಯಾಕಂದರೆ chicken ಕೂಡ ನೀರು ಬಿಟ್ಕೊಡುತ್ತೆ. ಆದ್ದರಿಂದ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮುಚ್ಚಳ ಮುಚ್ಚಿ ನೋಡಿ, ನೀರು ಹಾಕಿದ್ಮೇಲೆ ಸ್ವಲ್ಪ ಇದನ್ನು ನಾನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಬೇಡ, ಒಂದು 1/4 ಲೋಟ ನೀರಿದ್ರೆ ಸಾಕು. ಮುಚ್ಚಳ ಮುಚ್ತಾ ಇದ್ದೀನಿ. 3 ವಿಸಲ್ ಹಾಕ್ಸ್ಕೊಂಡು ಪಕ್ಕದಲ್ಲಿ ಇಟ್ಕೊಳ್ತೀನಿ.
ನೋಡಿ, ಇಷ್ಟು ಸಾಮಾನು ತೊಗೊಂಡಿದ್ದೀನಿ. ಇಲ್ಲಿ ಕೊಬ್ಬರಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೂ ಒಂದು ಟೊಮೆಟೊ ಮೀಡಿಯಮ್ ಗಾತ್ರ ಅದನ್ನು ಕಟ್ ಮಾಡಿದ್ದೀನಿ.
ನಂತರ ಸ್ವಲ್ಪ ಶುಂಠಿನ ತೊಗೊಂಡಿದ್ದೀನಿ, 1 ಇಂಚಷ್ಟು. ಸ್ವಲ್ಪ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಒಂದು 3 ಹಸಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಹಾಗೂ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ ಸ್ವಲ್ಪ ಒಂದು ಹಿಡಿಯಷ್ಟು. ನಂತರ ಒಂದು ಸ್ವಲ್ಪ ಗೋಡಂಬಿನ ಹಾಕಿದ್ದೀನಿ ಇದಕ್ಕೆ. ನಿಮ್ಮ ಹತ್ರ ಪುದೀನ ಇತ್ತು ಅಂದರೆ ಪುದೀನ ಕೂಡ ಹಾಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನುಣ್ಣಗೆ ಸ್ವಲ್ಪ ನೀರು ಸ್ವಲ್ಪ ನೀರು ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಬರೋಣ ನಾವು.
ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಈಗ ಒಂದು ಪ್ಯಾನ್ ತೊಗೊಳ್ಳಿ. ಪ್ಯಾನಿಗೆ ರುಬ್ಬಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ, ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನೋಡಿ, ರುಬ್ಬಿರುವಂಥ ಮಸಾಲೆ ನಾನು ಗ್ರೈಂಡರಲ್ಲಿ ರುಬ್ಬಿರೋದ್ರಿಂದ ತೆಳ್ಳಗೆ ಬಂದಿದೆ, ನುಣ್ಣಗೆ ಬಂದಿದೆ. ಹಾಗೂ ಜಾಸ್ತಿ ನೀರು ಕೂಡ ಹಾಕೋಕೆ ಹೋಗಬೇಡಿ ಒಂದೇ ಸರಿಗೆ. ನಂತರ ಗ್ರೈಂಡರ್ ನಾನು ತೊಳೆದಿದ್ಮೇಲೆ ಜಾರನ್ನ ಅದರ ನೀರು ಕೂಡ ನಾನು ತೆಗೆದಿಟ್ಕೊಂಡಿದ್ದೀನಿ. ಅಷ್ಟು ಹಾಕೋದಿಲ್ಲ, ಎಷ್ಟು ಬೇಕು ಅಷ್ಟೇ ಹಾಕ್ಕೊಳ್ಳಿ. ನಂತರದಲ್ಲಿ ಬೇಕಾದರೆ ಹಾಕ್ಕೊಳಕ್ಕೆ ಬರುತ್ತೆ. ಒಂದೇ ಸರಿ ಹಾಕಿಬಿಟ್ರೆ ಸಾಂಬಾರು ಆಗಿಬಿಡುತ್ತೆ, ಅದೊಂಥರ ಚೆನ್ನಾಗೋದಿಲ್ಲ, ಸಾರು ಸಾರು ಥರ ಆಗಿಬಿಡುತ್ತೆ. ಉಳಿದಿರುವಂಥ ನೀರನ್ನ ಹಾಕಿ ಇಟ್ಕೊಳ್ತೀನಿ. ನಂತರ ಇದನ್ನು ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಮಸಾಲ. ನೋಡಿ ಎಷ್ಟು ನುಣ್ಣಗೆ ಬಂದಿದೆ ಮಸಾಲ ಅಂತ. ಇದೇ ರೀತಿ ನುಣ್ಣಗಿದ್ರೆ ಅಷ್ಟೇ ನಿಮ್ಮ ಒಂದು ಗ್ರೀನ್ ಮಸಾಲ ಚೆನ್ನಾಗಿ ಬರೋದು. ನೋಡಿ, ಆದಮೇಲೆ ಇದಕ್ಕೆ ಮೇಲಿಂದ ನಾನು ಒಂದು ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಡೈರೆಕ್ಟಾಗಿ ತುಪ್ಪ ಹಾಕಿ ಮಸಾಲೆ ಹಾಕ್ಬೋದು. ತುಪ್ಪ ಹಾಕಿಬಿಟ್ಟು ಮಸಾಲೆ ಹಾಕಿಬಿಟ್ರೆ ಎಲ್ಲ ಸಿಡ್ದೋಗ್ಬಿಡುತ್ತೆ. ಆದ್ದರಿಂದ ನಾನು ಮಸಾಲೆ ಹಾಕಿ ಮೇಲಿಂದ ತುಪ್ಪ ಹಾಕ್ತಿದ್ದೀನಿ. ಈಗ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ತುಪ್ಪ ಬಿಡುವವರೆಗೂ ಇದನ್ನು ಸ್ವಲ್ಪ ಕುದಿಸ್ಕೋಬೇಕಾಗುತ್ತೆ ನಾವು. ನೋಡಿ, ತುಪ್ಪ ಹಾಕಿದ್ಮೇಲೆ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಯೂಸ್ ಮಾಡಿರೋದು ಎರಡೇ ಎರಡು ಸ್ಪೂನ್ ತುಪ್ಪ ಅಷ್ಟೇ. ಎರಡೇ ಎರಡು ಸ್ಪೂನ್ ತುಪ್ಪದಿಂದ ನಾವು ಸೂಪರಾಗಿರುವ ಒಂದು ಗ್ರೀನ್ ಮಸಾಲಾನ ಮಾಡ್ಕೋಬೋದು ಚಿಕನ್ದು. ನೋಡಿ, ಮಿಕ್ಸ್ ಆಗಿದೆ. ಈಗ ಚೆನ್ನಾಗಿ ಕುದಿ ಬರಲಿ. ಹಾಗೂ ಸ್ವಲ್ಪ ಉಪ್ಪನ್ನ ಕೂಡ ನಾನು ಹಾಕ್ತಾಯಿದ್ದೀನಿ ಜೊತೆಯಲ್ಲಿ. ನೋಡಿ, ಲೋ ಫ್ಲೇಮಲ್ಲೇ ಇಟ್ಟಿದ್ದೆ, ನಾನು ನೆನಪೇ ಇಲ್ಲ. ನಂತರದಲ್ಲಿ ನಾನು ಹೈ ಫ್ಲೇಮ್ ಮಾಡಿದೆ. ನೋಡಿ, ಈಗ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಉಪ್ಪು ಹಾಕಾದ್ಮೇಲೂ ಕೂಡ ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ನೋಡಿ, ಮಿಕ್ಸ್ ಆಗಿದೆ. ಈಗ ತುಪ್ಪ ಕೂಡ ಕ್ಲೀನಾಗಿ ಮಿಕ್ಸ್ ಆಗಿದೆ. ಈಗ ಚೆನ್ನಾಗಿ ಕುದಿ ಬರಬೇಕು. ಮತ್ತು ತುಪ್ಪದಲ್ಲಿ ಮಾಡೋ ಅಡುಗೆ ಪರಿಮಳನೇ ಬೇರೆ ಇರುತ್ತೆ. ಎಣ್ಣೆಯಲ್ಲಿ ಮಾಡೋದಕ್ಕೂ ತುಪ್ಪದಲ್ಲಿ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ತುಪ್ಪದಲ್ಲಿ ರುಚಿ ಜಾಸ್ತಿ ಇರುತ್ತೆ. ನೋಡಿ, ಈಗ ಚೆನ್ನಾಗಿ ಕುದಿ ಬಂದಿದೆ. ಸಿಂಪಲ್ಲಾಗಿ ಮಾಡ್ಬೋದು, ಯಾರು ಬೇಕಾದರೂ ಆರಾಮಾಗಿ ಮಾಡ್ಬೋದು ಇದನ್ನು. ಅಷ್ಟೇ ಎಷ್ಟು ಸಿಂಪಲ್ಲಾಗಿರುತ್ತೆ. ನೋಡಿ, ಈ ರೀತಿ ಮಸಾಲೆ ಇದ್ದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಅನ್ನದ ಜೊತೆ ಚಪಾತಿ ಜೊತೆ ಕಲಿಸ್ಕೊಂಡು ತಿಂತಾಯಿದ್ರೆ ಆಹಾ ಏನು ರುಚಿ ಇರುತ್ತೆ ಅಂದರೆ. ನೋಡಿ ಯಾವ ರೀತಿಯಾಗಿದೆ ಅಂತ, ಥಿಕ್ನೆಸ್ ನೋಡಿ ಎಷ್ಟಿದೆ ಅಂತ. ನಂತರದಲ್ಲಿ ಸ್ವಲ್ಪ ಮುಚ್ಚಳ ಮುಚ್ಚಿ 2ರಿಂದ 3 ನಿಮಿಷ ಇದನ್ನು ನಾವು ಕುದಿಸ್ಕೊಳ್ಳೋಣ. ಕುದಿಸ್ಕೊಂಡಾದ್ಮೇಲೆ ತೋರಿಸ್ತೀನಿ ನೋಡಿ ನಿಮಗೆ ಯಾವ ರೀತಿ ತುಪ್ಪ ಬಿಟ್ಕೊಂಡಿದೆ.
ಬಿಟ್ಕೊಂಡಿದೆ. ಈಗ ಘಮ್ ಅಂತ ಪರಿಮಳ ಕೂಡ ಬರ್ತಾ ಇದೆ ನೋಡಿ. ತುಪ್ಪ ಇಲ್ಲಿ ಆಪ್ಷನಲ್ಲು, ನೀವು ತುಪ್ಪ ಒಂದ್ಸರಿ ಈಗ chicken ಬೇಯಿಸೋಕೆ ಹಾಕಿದ್ರಲ್ಲ ಅವಾಗೆ ಕೂಡ ಹಾಕೋಬೋದು. ಇಲ್ಲಾಂದರೆ ಡೈರೆಕ್ಟಾಗಿ ನೀವು chicken ಹಾಕಿ ನೀರು ಹಾಕಿ ಬೇಯಿಸಿದ್ರೂ ಬರುತ್ತೆ, ಯಾಕಂದರೆ chicken ಎಣ್ಣೆ ಅಂಶ ಬಿಟ್ಕೊಳ್ಳುತ್ತೆ. ಆದ್ದರಿಂದ ನೋಡಿ, ಇಲ್ಲಿ ನಾನು ಸ್ವಲ್ಪ ಮೇಲಿನ ತುಪ್ಪ ಹಾಕಿದ್ನಲ್ಲ, ಅದು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹೀಗೆ ಖಾಲಿಯಾಗಿ ಕುದಿಸ್ಕೋಬೋದು ನೀವು. ನೋಡಿ, ಈಗ ಚೆನ್ನಾಗಿ ಕುದ್ದಿದೆ.
ಇವಾಗ ನೋಡಿ, ನೀರು ಸ್ವಲ್ಪ ಉಳಿಸ್ಕೊಂಡಿದ್ವಲ್ಲ ನಾವು, ಆ ನೀರು ಕೂಡ ಹಾಕ್ಬೋದು. ದಪ್ಪಾಗಿದೆ. ಆದರೆ ನಾವು chicken ಬೇಯಿಸಿದ್ವಲ್ಲ, ಅದನ್ನು ಕೂಡ ಈಗ ಹಾಕ್ಕೊಳ್ಳೋಣ ನಾವು. ನೋಡಿ, chicken ಬೇಯಿಸುವಾಗ ಸ್ವಲ್ಪ ನೀರು ಹಾಕಿದ್ವಲ್ಲ, ಆ ನೀರು ಇಲ್ಲಿದೆ. ಅದರಿಂದ ನಾನು ನೀರು ಜಾಸ್ತಿ ಹಾಕೋಬೇಡಿ ಅಂತ ಹೇಳಿದ್ದು. ನೋಡಿ, ಈಗ ಬೇಯಿಸಿರೋ ಚಿಕನ್ನ ಹಾಕ್ತಾಯಿದ್ದೀನಿ. ತುಂಬ ರುಚಿಯಾಗಿ ಬರುತ್ತೆ, ಒಂದ್ಸಲ ಮಾಡ್ಕೊಂಡು ನೋಡ್ಕೊಳ್ಳಿ ನೀವು. ಮತ್ತು ಗ್ರೇವಿ ಥರ ಮಧ್ಯದಲ್ಲಿ ಏನೂ ಸಿಗೋದಿಲ್ಲ ನಮಗೆ, ಅಂದರೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಏನೂ ಸಿಗೋದಿಲ್ಲ. ಚೆನ್ನಾಗಾಗಿರುತ್ತಲ್ವ, ಆದ್ದರಿಂದ ಈ ರೀತಿ ನೀವು ಮಾಡ್ಕೋಬೋದು. ಗ್ರೀನ್ ಚಿಕನ್ ಮಸಾಲ ಈಗ ಸ್ವಲ್ಪ ಮತ್ತೊಂದು ಸ್ವಲ್ಪ ಕುದೀಲಿ, ಈಗ ರೆಡಿ ಆಗುತ್ತೆ. ನಮ್ಮ ಗ್ರೀನ್ ಚಿಕನ್ ಮಸಾಲ ರೆಡಿ ಆಗುತ್ತೆ. ಪರಿಮಳವಂತೂ ಘಮ್ ಅಂತ ಬರ್ತಾಯಿದೆ. ಅಂತ ಹೇಳಿದ್ನಲ್ಲ, ನಿಮ್ಮ ಹತ್ರ ಇತ್ತು ಅಂದರೆ ಪುದೀನ ಸೊಪ್ಪು ಬೇಕಾದ್ರೆ ಹಾಕ್ಕೊಳ್ಳಿ, ಅದನ್ನು ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ಮನೇಲಿ ಇರಲಿಲ್ಲ, ನಾನು ಹಾಕಿಲ್ಲ. ಇದೇ ರೀತಿಯಾಗಿ ಸಿಂಪಲಾಗಿ ಮಾಡಿಕೊಂಡೆ ಅಷ್ಟೇ ನಾನು. ಅನ್ನದ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಮಾಡ್ಕೋಬೋದು. ಇನ್ನು ಸ್ವಲ್ಪ ಮುಚ್ಚಿಡ್ತೀನಿ ನಾನು ಮುಚ್ಚಳನ. ಇನ್ನೊಂದು 5 ನಿಮಿಷ ಆಗಲಿ. ಮತ್ತೊಂದು ಸರಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇವಾಗ ಸೂಪರಾಗಿ ಆಗಿದೆ. ಸ್ವಲ್ಪನೇ ಸ್ವಲ್ಪ ನೀರಿತ್ತಲ್ಲ, ಅದನ್ನು ಕೂಡ ಹಾಕ್ಕೊಂಡ್ಬಿಡ್ತೀನಿ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ. ತಿಕ್ನೆಸ್ ನೋಡ್ಕೊಂಡು ಹಾಕ್ಕೊಳ್ಳಿ. ಮಸಾಲ ಅಂದರೆ ಗಟ್ಟಿ ಇರುತ್ತೆ, ತೀರಾ ತೆಳ್ಳಗೆ ಮಾಡಿದ್ರೆ ಅದು ಸಾರು ಥರ ಆಗಿಬಿಡುತ್ತೆ. ಆದ್ದರಿಂದ ನೋಡಿ, ಈಗ ರೆಡಿ ಆದಮೇಲೆ ಒಂದು ಮಿನಿಮಮ್ ಒಂದು 15 ನಿಮಿಷ ಬಿಟ್ಟರೆ ಈ ಚಿಕನೆಲ್ಲ ಚೆನ್ನಾಗಿ ಮಸಾಲ ಹೀರ್ಕೊಂಡು ತುಂಬ ರುಚಿಯಾಗಿರುತ್ತೆ ಚಿಕನ್ನು. ನೋಡಿ, ಈ ರೀತಿಯಾಗಿ ಚಿಕನ್ ಮಸಾಲ, ಗ್ರೀನ್ ಮಸಾಲಾನ ಮಾಡ್ಕೋಬೋದು ಗ್ರೇವಿನ. ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಸ್ವಲ್ಪನೇ ಸ್ವಲ್ಪ ಚಿಕನ್ನಾಗಿ ಮಾಡ್ಕೊಂಡಿದ್ದೆ ಇದನ್ನು. ನೋಡಿ, ಈ ರೀತಿಯಾಗಿ ಮಾಡ್ಕೋಬೋದು. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ನೋಡಿ, ಗ್ರೀನ್ ಚಿಕನ್ ಮಸಾಲ ಗ್ರೇವಿ ಈಗ ರೆಡಿಯಾಗಿದೆ. ನಾನು ಅನ್ನನ ಮಾಡ್ಕೊಂಡಿದ್ದ ಜೊತೆಗೆ ಅನ್ನ ಯೂಸ್ ಮಾಡ್ತಾಯಿದ್ದೀನಿ ನನ್ನ ಜೊತೆಲಿ. ನೀವು ಕೂಡ ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ಹಾಗೂ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.